ನಿಮ್ಗೆ ಗೊತ್ತಿಲ್ಲ, ಇವ್ರು ನಾಚಲತ್ತಾರ, ನಾಚಬೇಡ್ರಿ, ಹೇಳ್ರಿ, ತಮಾಷೆ ಹೇಳ್ರಿ. ಒಂದ್ ಗಿಡದಾಗ ನೂರಾರು ಹಕ್ಕಿ ಕುಂತು ಅಂದ್ರ ಒಂದ್ ಕಲ್ಲು ಹೊಡೆದ್ರ ಹಕ್ಕಿ ಏನ್ ಮಾಡ್ತಾವ? ಓಡ್ ಹೋಯ್ತಾವ. ಅದೇ ಪ್ರಕಾರ ನಮ್ಮ ತಲೆಯೊಳಗಿರ್ತಕ್ಕಂಥ ನೂರಾರು ಚಿಂತಿ, ನೂರಾರು ದುಃಖ, ನೂರಾರು ದುಮಾನ್ಗಳು ಇವೆಲ್ಲ ಹೋಗ್ಬೇಕು ಅಂದ್ರ ಶರಣರು ಒಂದ್ ಮಾತು ಕೇಳಿದೆ ಅಂದ್ರೆ ನೂರಾರು ಚಿಂತೆ ಎಲ್ಲ ಏನಾಯ್ತವ? ಹೊಡಿತಾವಲ್ರಿ, ಹೊಡಿತಾವಿಲ್ಲ? ಈಗ ಮಲ್ಲಿಕಾರ್ಜುನ ಪೂಜೆ ಮಾಡಿದ್ರು ಚಿಂತೆ ಹೋದನ ಇಲ್ಲ? ಹೋದಲ್ರಿ. ಒಂದ್ ಸ್ವಲ್ಪ ಚಿಂತೆ ಹೋಯ್ತು ಅಂದ್ರ ಮೈಂಡ್ ಏನಾಯ್ತು? ಫ್ರೆಶ್ ಆಯ್ತು. ಈಗ ನಿಮ್ ಮೊಬೈಲ್ದಾಗ ಸಿಕ್ಕಾಪಟ್ಟೆ ತುಂಬಿದು ಏನ್ ಮಾಡ್ತೀರಿ? ಮಾಡಲ್ರಿ, ಹಂಗೆ ಇಟ್ಕೊಂಡು ಕೊಡ್ತೀರಿ, ಮಾಡ್ತೀರಾ ಇಲ್ಲ? ಹಂಗ ನೂರಾರು ಚಿಂತಿ ಒಳಗೆ ಇಟ್ಕೊಂಡು ಕುಂತೇವಂದ್ರ, ಏ ತಂಗಿ, ಈ ಕಡೆ ಲಕ್ಷ ಕೊಡ್ರಿ, ನೂರಾರು ಚಿಂತಿ, ನೂರಾರು ದುಃಖ, ನೂರಾರು ಮಾತು ತಲೆಗೆ ಇಟ್ಕೊಂಡು ಕುಂತೇವಂದ್ರ ಏನಾಯ್ತದ ಗೊತ್ತಿಲ್ಲ ನಿಮಗೆ, ನಾ ಹೇಳ್ತೀನಿ ಕೇಳಿ. BP ಆಯ್ತದ, ಆಯ್ತದಿಲ್ಲ? ಶುಗರ್ ಆಯ್ತದ, ಮತ್ತೊಂದ್ ಮತ್ತೊಂದ್ ಆಯ್ತು, ಖಬರ್ಸ್ಬೇಡ್ರಿ ಯಾರು. ಇವೆಲ್ಲ ಆಯ್ತಾವ. ಇವೆಲ್ಲ ಆಗಬಾರ್ದು ಅಂದ್ರೆ ಅದ್ರ ಚಿಂತೆ ಏನ್ ಮಾಡ್ಬೇಕು? ಬಿಡ್ರಿ. ನೀವ್ ಅಂತಾರ ನೋಡಿ, ಏ ಯಾಕ ಚಿಂತೆ ಯಾಕೆ ಮಾಡ್ತೆ ಬಿಡು, ಮನೆಗೆ ಹೇಳಕ್ ಬರ್ತಾರಿಲ್ರಿ ನಿಮ್ಗ? ಬರ್ತಾರಿಲ್ಲ? ಆ ನೂರಾರು ಚಿಂತೆ ಹೋಗ್ಬೇಕು ಅಂದ್ರ, ನೂರಾರು ಅವೆಲ್ಲ ತೆಗೆದು ಹಾಕ್ಬೇಕು ಅಂದ್ರ ಇಂಥ ಸಮಾರಂಭದಾಗ ಒಂದ್ ಭಾಗಿ ಆಗಬೇಕು. ಹೆಂಗ ಅಂತ ಕೇಳಿ ನೀವು. ಈಗ ಉದಾಹರಣೆ, ಇವ್ರಿಗೆ ಒಂದ್ 10 ವರ್ಷದ ಕೆಳಗೆ ಇವರು ಒಂದು ನಿಂದ ಮಾಡ್ಯಾರ, ಸುಮ್ಮನೆ ಇಟ್ಕೊ. ಇವ್ರಿಗೆ ಇವರು ಸುಮ್ಮನೆ ಸುಮ್ಮನೆ ಉದಾಹರಣೆ ಕೊಡದೇನು, ಇವರಿಗೆ ಒಂದ್ 10 ವರ್ಷದ ಕೆಳಗ ಇವ್ರು ನಿಂದ ಮಾಡ್ಯಾರ. ಇವ್ರ ನಂತರ ಆಕೆ ನಂಗೆ ನಿಂದ ಮಾಡ್ಯಾಳ, ಆಕೆ ನಂಗೆ ನಿಂದ ಮಾಡ್ಯಾಳ, ಹಿಂಗೆ ಅನ್ಕೋತ ಕುಂತೇವಂದ್ರ, ಏ ತಂಗಿ, ಏ ವಾ ದೊಡವ, ಏ ನಿನಗೆ ಹೇಳ್ತೇವ, ಈ ಕಡೆ ಮಾತಾಡಿ, ಈ ಕಡೆ ನೋಡಿ. 10 ವರ್ಷದ ಚಿಂತಿ ತಲೆಗೆ ಇಟ್ಕೊಂಡು ಕುಂತೇವಂದ್ರ ಬದುಕ್ ಚಂದ ಇರ್ತದ ಅಂತ ಕೆಡ್ತದ್ರಿ? ಕೆಡ್ತದಿಲ್ಲ? ಹೆಂಗ ಅಂತ ಕೇಳ್ರಿ, ಕೇಳ್ರಿ. ಹಾ, ಅವ್ರು ಕೇಳಿದ್ರು ನೋಡಿ. ಹೆಂಗ ಅಂದ್ರ, ಈಗ ನಿನ್ನ ಮನ್ನ ಮಾಡಿ ಅಡಿಗೆ ಉಂಡ್ರೆ ಏನಾಯ್ತದ?
ಬಿಮಾರ್ ಆಯ್ತು ಮನುಷ್ಯ.
ಅಡಿಗೆ ಖರಾಬ್ ಆಯ್ತದ, ಹೊಟ್ಟೆ ಖರಾಬ್ ಆಯ್ತದ? ನಿನ್ನ ಮನ್ನ ಆಚಿ ಮನ್ನ ಮಾಡಿ ಅಡಿಗೆ ಉಂಡೇವಂದ್ರ, ಹಳಸಿದ ಅನ್ನ ಉಂಡೇವಂದ್ರ ಏನಾಯ್ತದ? ಅದೇ ಪ್ರಕಾರ ಹಳಿ ವಿಚಾರ ತಲೆಗೆ ಇಟ್ಕೊಂಡೇವಂದ್ರ ಬದುಕು ಖರಾಬ್ ಆಯ್ತದ. ಹೇಳಿ ನಿಮಗೀಗ ತಿಳಿತ್ರಿ? ತಿಳಿತಾ ಇಲ್ಲ? ಅದಕ್ಕಿದು ನೀವು ಯಾಕೆ ಮಾಡ್ತಾರೆ ಸುಮ್ಮನೆ ಸರ್, ಎಲ್ಲ ಕರ್ದಾರ, ಫೋಟೋ ಇಕ್ಕ್ಯಾರ, ಪೂಜೆ ಮಾಡ್ಲತ್ತಾರ, ಇವ್ರಿಗೆಲ್ಲ ಮ್ಯಾಲ ಕೂಡ್ಸ್ಯಾರ, ಏನೇನೋ ಮಾಡ್ಲತ್ತಾರ ಅಂತ ನೀವು ಕನ್ಫ್ಯೂಸ್ ಆಗಬೇಡ್ರಿ.